ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಶ್ರೀಶೈಲ ಪಾದಯಾತ್ರೆಗೆ ಚಾಲನೆ ನೀಡಿದ ಮುತ್ತಿನಕಂಠಿ ಮಠದ ಶ್ರೀಗಳು. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ಹನುಮಾನ್ ದೇವಸ್ಥಾನದ ಹತ್ತಿರ ಶ್ರೀಶೈಲ ಪಾದಯಾತ್ರೆಗೆ ತೆರಳುವ ಭಕ್ತರ ವಾಹನಗಳಿಗೆ ಮುತ್ತಿನಕಂಠಿ ಮಠದ ಶ್ರೀಗಳು ಪೂಜೆಯನ್ನ ನೆರವೇರಿಸಿ ಶುಭ ಕೋರಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಸಾವಿರಾರು ಭಕ್ತರು ಶ್ರೀಶೈಲ ಪಾದಯಾತ್ರೆಯನ್ನು ಕೈಗೊಂಡಿದ್ದಾರೆ. ಬಾಗಲಕೋಟೆ ಜಿಲ್ಲೆ, ನಗರ ಹಾಗೂ ಹೊರ ಜಿಲ್ಲೆ ಸೇರಿದಂತೆ ಪಕ್ಕದ ಮಹಾರಾಷ್ಟ್ರ, ಆಂಧ್ರ ಹಾಗೂ ವಿವಿಧ ಪ್ರದೇಶಗಳ ಸಾವಿರಾರು ಭಕ್ತರು ಪಾದಯಾತ್ರೆಯನ್ನು ಆರಂಭಿಸಿದ್ದಾರೆ. ಅದೇ ರೀತಿ ಜಮಖಂಡಿ ನಗರದ ಶ್ರೀಶೈಲ ಮಲ್ಲಿಕಾರ್ಜುನನ ಭಕ್ತರು ಪಾದಯಾತ್ರೆ ಆರಂಭಿಸಿದ್ದು, ಹೀಗಾಗಿ ಈ ಯಾತ್ರೆಗೆ ಚಾಲನೆಯನ್ನು ನೀಡಿದರು. ಕೆಲವರು ವಾಹನಗಳ ಮೂಲಕವೂ ಕೂಡ ಶ್ರೀಶೈಲಕ್ಕೆ ಯಾತ್ರೆಯನ್ನು ಹೊರಟಿದ್ದು, ಹೀಗಾಗಿ ಅವರ ವಾಹನಗಳಿಗೆ ಪೂಜೆಯನ್ನು ಸಲ್ಲಿಸಿ ಶ್ರೀಗಳು ಶುಭ ಕೋರಿದರು. ಒಟ್ಟಾರೆ ಬಾಗಲಕೋಟೆ ನಗರದ ಮಾರ್ಗವಾಗಿ ತೆರಳುವ ಸಾವಿರಾರು ಭಕ್ತರು ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ನಾಮಸ್ಮರಣೆ ಮಾಡುತ್ತಾ ಯಾತ್ರೆಯನ್ನ ಆರಂಭಿಸಿದ್ದಾರೆ.
ಶ್ರೀ ಗುರುಭ್ಯೋ ನಮಃ. ಪ್ರಥಮದಲ್ಲಿ ಆರಾಧ್ಯ ಗುರುಗಳನ್ನು ಸ್ಮರಣೆ ಮಾಡಿಕೊಂಡು ಜಮಖಂಡಿ ಮಹಾನಗರದಲ್ಲಿ ಇವತ್ತು ಶ್ರೀಶೈಲಕ್ಕೆ ತಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಹತ್ತು ಹನ್ನೊಂದು ವರ್ಷದಿಂದ ಕೈಲಾಸ ಬಾಗಲದಲ್ಲಿ ಒಂದು ಅನ್ನ ಪ್ರಸಾದ ಸೇವೆಯನ್ನು ನಮ್ಮ ಭಾಗದ ಎಲ್ಲ ಸದ್ಭಕ್ತರು ಸೇರಿ ಹನ್ನೊಂದು ವರ್ಷದಿಂದ ಬಹಳ ಅದ್ಭುತವಾದಂತಹ ಒಂದು ಅನ್ನ ಪ್ರಸಾದದ ಸೇವೆಯನ್ನು ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಇವತ್ತು ಜಮಖಂಡಿಯಲ್ಲಿ ಎಲ್ಲ ಗುರು ಹಿರಿಯರು ಕೂಡ ಸೇರಿಕೊಂಡು ಇವತ್ತು ಎಲ್ಲ ವಾಹನಗಳಲ್ಲಿ ಹಿಟ್ಟಕ್ಕಿ ಸಾಮಾನನ್ನು ಶೇಖರಣೆ ಮಾಡಿಕೊಂಡು ಇವತ್ತು ಶ್ರೀಶೈಲ ಕ್ಷೇತ್ರಕ್ಕೆ ದಯಮಾಡಿಸ್ತಾ ಇದ್ದಾರೆ. ಹಾಗಾಗಿ ಯಾತ್ರೆ ಒಳಗೆ ನಾವು ಕಾಶಿ ಯಾತ್ರೆಯನ್ನು ನಾವು ಬಹಳಷ್ಟು ಹೆಮ್ಮೆಯಿಂದ ಅದನ್ನ ಹೋಗು ಬರುವುದನ್ನು ನೋಡ್ಕೊಂಡು ಬಂದಿದ್ದೇವೆ. ಅದರೊಳಗೆ ಪಾದಯಾತ್ರೆ ಒಳಗೆ ಅಂತಂದ್ರೆ ನಮ್ಮ ಶ್ರೀಶೈಲದ ಪಾದಯಾತ್ರೆ. ಹಾಗಾಗಿ ಬಹಳಷ್ಟು ಸದ್ಭಕ್ತರು ಅದರಲ್ಲಿ ಉತ್ತರ ಕರ್ನಾಟಕದಲ್ಲಿ, ಜೊತೆಗೆ ನಮ್ಮ ಮಹಾರಾಷ್ಟ್ರ ಇರ್ಬೋದು, ಗಡಿಭಾಗದಲ್ಲಿ ಆಂಧ್ರ ಪ್ರದೇಶದಲ್ಲಿ ಇರ್ಬೋದು, ಸಾಕಷ್ಟು ಸದ್ಭಕ್ತರು ಪಾದಯಾತ್ರೆ ಮೂಲಕ ಉಗಾದಿಗೆ ಆ ಶ್ರೀಶೈಲ ಕ್ಷೇತ್ರಕ್ಕೆ ದರ್ಶನಕ್ಕೆ ಹೋಗ್ತಾರೆ. ಹಾಗಾಗಿ ಬರುವಂಥ ಎಲ್ಲ ಭಕ್ತರಿಗೆ ಯಾವುದೂ ಕೂಡ ಆ, ಅನಾನುಕೂಲ ಆಗಬಾರ್ದು, ಬಂದಂಥ ಎಲ್ಲರಿಗೂ ಪ್ರಸಾದ ಅಲ್ಲಿ ಸಿಗಬೇಕು ಅನ್ನೋಂಥ ವಿಚಾರ ಇಟ್ಟುಕೊಂಡು ಎಲ್ಲ ಭಕ್ತರು ಕೂಡ ಪ್ರಸಾದ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಸೇವಾದಾನಿಗಳಿಗೆ ಮತ್ತು ಅಲ್ಲಿ ಹೋಗಿ ಸೇವೆ ಮಾಡ್ತಕ್ಕಂಥ ಎಲ್ಲ ಸೇವಾರ್ಥಿಗಳಿಗೆ ಆ ಮಲ್ಲಿಕಾರ್ಜುನನ ಕೃಪಾ ಆಶೀರ್ವಾದ ಸದಾಕಾಲ ಇರಲಿ. ನಮ್ಮ ಈ ಭಾಗಕ್ಕೆ ಆದಷ್ಟು ಆ ಭಗವಂತ ಶಾಂತಿ ಸಮಾಧಾನವನ್ನ, ಜೊತೆಗೆ ಮಳೆ ಮತ್ತು ಬೆಳೆಯನ್ನು ಕೂಡ ಆ ಭಗವಂತ ನೀಡ್ಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಎಲ್ಲರಿಗೂ ಕೂಡ ಶುಭವಾಗಲಿ. ಜಯ ಮಂಗಲಂ, ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
ಗುರುಲಿಂಗ ಜಂಗಮ ಬರುವರೆಂದು ನಂಬಿ ಬಂದೆವು ಮಲ್ಲಯ್ಯ. ಬಿತ್ತಿ ಬೆಳೆದು ಗೋಧಿ ಕಡಲೆ ಮತ್ತೆ ಜಂಗಮ ಕೆಡಿ. ಸದ್ಗುರುವಿನ ಪಾದವ ಆರತಿಯಲ್ಲಿ ನೆರಮನವೇ, ಆರತಿಯಲ್ಲಿ ನೆರಮನವೇ, ಆ ಮಲ್ಲೇಶನ ಪಾದವ ನೆನೆದರ.